ಈ ಚಳಿಗೆ ಮುಖ ಹೊಳಪನ್ನು ಕಳ್ಕೊಂಡು ಡಲ್ಲಾಗಿದೆಯಾ, ಒರಟಾಗಿದೆಯಾ, ಪಿಗ್ಮೆಂಟೇಷನ್ ಏನಾದರೂ ಆಗಿದೆಯಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡಿ. ನ್ಯಾಚುರಲ್ ಆಗಿರುವ ಹೋಮ್ ರೆಮಿಡಿನ ನೋಡ್ಕೊಂಬನ್ನಿ, ಮುಖ ಯಾವತ್ತೂ ಹೊಳಿತಾ ಇರುತ್ತೆ. ಬನ್ನಿ ಇವತ್ತಿನ ವಿಡಿಯೋವನ್ನು ನೋಡ್ಕೊಂಬರೋಣ. ಇದಕ್ಕೆ ಬೇಕಾಗುವ ಮೊದಲು ನಾನು ಬೆಲ್ಲವನ್ನು ತೊಗೊಂಡಿದ್ದೀನಿ. ನೀವು ಕೆಂಪು ಬೆಲ್ಲ, ಕಪ್ಪು ಬೆಲ್ಲ ಯಾವುದಾದ್ರೂ ತೊಗೊಳ್ಳಿ. ನಾನಿಲ್ಲಿ ಪೀಸ್ ಬೆಲ್ಲ ತೊಗೊಂಡು ಒಂದು ಅರ್ಧ ಚಮಚ ಆಗುವಷ್ಟು ತುರ್ಕೊಂಬಿಡಿ. ಈ ರೀತಿ ತುರಿದು ಹಾಕೋದ್ರಿಂದ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಇದಕ್ಕೆ ನಿಂಬೆಹಣ್ಣು ಬೇಕಾಗುತ್ತೆ, ಹಣ್ಣಿನ ರಸ ಬೇಕಾಗುತ್ತೆ. ಈ ನಿಂಬೆಹಣ್ಣು ಆರೋಗ್ಯದ ಸಮಸ್ಯೆ ಜೊತೆಗೆ ಮುಖದ ಹೊಳಪನ್ನು ಕೂಡ ಜಾಸ್ತಿ ಮಾಡುತ್ತೆ. ಇದರಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಈ ನಿಂಬೆಹಣ್ಣು ಜ್ಯೂಸ್ ತೊಗೊಂಡಿದ್ದೀನಿ. ನಂತರ ನಾವು ಸ್ವಲ್ಪ ಹಾಕ್ಕೊಳ್ಬೇಕು ಲಾಸ್ಟಲ್ಲಿ. ಇದೆರಡನ್ನೂ ಮಿಕ್ಸ್ ಮಾಡಿ ಈಗ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ನೀವು ದಪ್ಪ ತಳದ ಒಂದು ತವ ತಗೊಳ್ಳಿ, ಕಬ್ಬಿಣದ ತವ, ಚೆನ್ನಾಗಿ ಬಿಸಿ ಮಾಡಿ. ಇದಕ್ಕೆ ಅರ್ಧ ಚಮಚದಷ್ಟು ಜೋಳದ ಹಿಟ್ಟು, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ನ್ಯಾಚುರಲ್ ಆಗಿರುವ ಅರಿಶಿನ ಪುಡಿ ತೊಗೊಂಡು ಈ ರೀತಿ ಬಿಸಿ ತವದ ಮೇಲೆ ಸ್ವಲ್ಪ ಕಪ್ಪಾಗೋ ಥರ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಜೋಳದ ಹಿಟ್ಟಿನ ಬದಲು ಕಡಲೆ ಹಿಟ್ಟನ್ನಾದರೂ ಸೇರಿಸ್ಕೋಬೋದು. ಈ ಎರಡು ಹಿಟ್ಟಲ್ಲಿ ನೀವು ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ಬೋದು. ಈಗ ನೋಡಿ, ಒಂದೆರಡು ನಿಮಿಷ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿದರೆ ಈ ರೀತಿ ಕಪ್ಪು ಕಲರ್ ಆಗುತ್ತೆ. ಇದನ್ನು ಇವಾಗ ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಈಗ ಬನ್ನಿ, ಆ ಒಂದು ನಿಂಬೆಹಣ್ಣಿನ ರಸದ ಮಿಕ್ಸಿಗೆ ಈ ಹಿಟ್ಟನ್ನು ತಗೊಂಡೋಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಇನ್ನೊಂದೆರಡು ಐಟಮನ್ನು ಹಾಕಬೇಕು. ಈ ರೀತಿ ಗಟ್ಟಿ ಪೇಸ್ಟ್ ಆಗುತ್ತೆ. ಇದಕ್ಕೆ ನ್ಯಾಚುರಲ್ ಆಗಿರುವ ಶಾಂಪು ತೊಗೊಳ್ಳಿ. ನಾನಿಲ್ಲಿ ಹಿಮಾಲಯ ಶಾಂಪು ತೊಗೊಂಡಿದ್ದೀನಿ. ಆಯುರ್ವೇದಿಕ್ ಆಗಿರುವ ಯಾವುದೇ ಆದ ಶಾಂಪೂವನ್ನು ನೀವು ಬಳಸ್ಬೋದು. ಹಿಮಾಲಯ ಶಾಂಪೂನ ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ತೆಳುವಾಗಿರುವ ಪೇಸ್ಟ್ ರೆಡಿಯಾಯಿತು. ಸಾಫ್ಟಾಗಿ ಹೂವಿನಂತೆ ಬರಬೇಕಂದ್ರೆ ಇದಕ್ಕೆ ಹಾಲು ಬೇಕಾಗುತ್ತೆ. ಈ ಒಂದು ಒಂದು ಚಮಚ ಅಥವಾ ಒಂದೂವರೆ ಚಮಚದಷ್ಟು ಗಟ್ಟಿ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಈ ಪೇಸ್ಟನ್ನು ಚೆನ್ನಾಗಿ ಒಂದೆರಡು ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಳ್ಬೇಕು. ವಾರದಲ್ಲಿ ಒಂದೆರಡು ಸಲ ನೀವು ಈ ಒಂದು ಪೇಸ್ಟನ್ನು ಹಚ್ಚಿದರೆ ಸಾಕಾಗುತ್ತೆ, ಇದರ ರಿಸಲ್ಟ್ ಗೊತ್ತಾಗುತ್ತೆ. ಈ ಚಳಿಗಾಲದಲ್ಲಿ ಮುಖಗಳೆಲ್ಲ ಒಂಥರ ಒರಟಾಗಿರುತ್ತೆ. ಈ ಅರಿಶಿನ ಮತ್ತು ಹಾಲೆಲ್ಲ ಹಾಕಿರೋದ್ರಿಂದ ಸಾಫ್ಟ್ನೆಸ್ ಜಾಸ್ತಿ ಆಗುತ್ತೆ. ಏನಾದರೂ ಸಣ್ಣ ಸಣ್ಣ ಗುಳ್ಳೆಗಳಾಗಿ ಉರಿಯೂತದ ಸಮಸ್ಯೆ, ಏನಾದರೂ ನೋವಿನ ಸಮಸ್ಯೆ ಇತ್ತು ಅಂದರೂ ಈ ಪೇಸ್ಟಿನಿಂದ ತುಂಬ ಚೆನ್ನಾಗಿ ವಾಸಿ ಆಗುತ್ತೆ. ಈ ಪೇಸ್ಟನ್ನು ಮುಖಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ಈಗ ನಾವು ಸಾಮಾನ್ಯವಾಗಿ ಈ ಒಂದು ಭಾಗದಲ್ಲಿ ನಮಗೆ ಪಿಗ್ಮೆಂಟೇಷನ್ ಸಮಸ್ಯೆ ಜಾಸ್ತಿ ಆಗುತ್ತೆ. ಆ ಜಾಗದಲ್ಲಿ ಈ ರೀತಿ ನಾವು ಹಚ್ಚಿ ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟುಬಿಡಿ. ಹತ್ತು ನಿಮಿಷ ಬಿಟ್ಟಾದ ಮೇಲೆ ಉಗುರು ಬೆಚ್ಚಗಿರುವ ನೀರಲ್ಲಿ ನೀವು ತೊಳ್ಕೊಳ್ಳಿ. ಸ್ವಲ್ಪ ಡ್ರೈ ಆಗಬೇಕದು, ಅಲ್ಲಿವರೆಗೂ ನೀವು ಬಿಟ್ಕೊಳ್ಬೇಕು. ಉಗುರು ಬೆಚ್ಚಗಿರುವ ನೀರಲ್ಲಿ ತೊಳೆದು ನಂತರ ನೀವು ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಬಿಡಿ. ಈ ರೀತಿ ವಾರಕ್ಕೆ ಎರಡು ಸಾರಿ ಮಾಡಿ ನಿಮ್ಮ ಮುಖ ಹೊಳಪನ್ನು ಕಾಣೋದ್ರ ಜೊತೆಗೆ ಏನಾದರೂ ಸಣ್ಣ ಸಣ್ಣ ಮೊಡವೆ ಕಲೆ ಆಗಿರ್ಬೋದು, ಪಿಗ್ಮೆಂಟೇಷನ್ ಕಲೆ ಆಗಿರ್ಬೋದು, ಎಲ್ಲವೂ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇವತ್ತಿನ ಸಿಂಪಲ್ ಮನೆಮದ್ದು ನಿಮಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾಳೆಯ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.